ಇಲ್ಲಿ ಸಹ ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಸರ್, ನಿನ್ನೆ ಘಟನೆ ಆಯಿತು, ಇದೀಗ ಹನ್ನೊಂದು ಬಸ್ಗಳು ಎರಡು ಕಾರುಗಳನ್ನ ಮೇಲಕ್ಕೆ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಮಳೆ ಬರುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಸರ್, ಏನು ಹೇಳ್ತೀರಿ ಸರ್ ಅಂತ?
ಹೌದು ಸರ್, ಸರ್ ತುಂಬ ಮೋಸವಾಗಿ ಇದು ತುಂಬ ಇದು ಮಾಡಿದೆ. ನಿನ್ನೆ ನಾವು ಬಂದಿಲ್ಲ, ನಾವು ಬೇರೆ ಕಡೆ ಚೆನ್ನೈ ಕಡೆ ಹೋಗ್ಬಿಟ್ಟಿದ್ದೆ. ಇವತ್ತು ಬಂದಮೇಲೆ ನೈಟ್ ಗೊತ್ತಾಯ್ತು ನನಗೆ ಟಿ ವಿಲಿ ನೋಡಿದ ಮೇಲೆ. ಅದಕ್ಕೆ ಇವತ್ತು ನೋಡೋಣ ಅಂತ ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದೀನಿ. ನೋಡ್ಕೊಂಡು ಹೋಗಿ ಹೇಗಿದೆ ಅಂತ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಹಿಂಗೆ ಬಂದಿದ್ದೀನಿ.
ಸರ್, ನಿಮ್ದು ಊರು ಯಾವುದು ಸರ್?
ನಮ್ದು ಇಲ್ಲೇ ಪಕ್ಕ ಸರ್, ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ಕೀಲ್ಮತ್ತೂರು, ಕೀಲ್ಮತ್ತೂರು ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆನಾ?
ಅಲ್ಲಿ ಆಗಿದೆ ಸರ್, ಒಂದು ಕೆರೆ ಒಡೆದೋಗಿತ್ತು.
ಓಕೆ, ಹಂಗಂದ್ರೆ ಮನೆಗಳಿಗೆಲ್ಲ ನೀರು ನುಗ್ಗಿದೆ.
ಹೌದು. ಅಲ್ಲಿ ಮನೆಗೆ ಹೇಳಿದ್ರೆ ಸ್ವಲ್ಪ ಹತ್ರ ಕೆರೆ ಪಕ್ಕದಲ್ಲಿ ಅಕ್ಕಪಕ್ಕ ಇರೋದು ಸ್ವಲ್ಪ ತುಂಬಿದೆ, ರೋಡ್ ಸೈಡ್ ಇರೋದು ಯಾವುದು ತುಂಬಿಲ್ಲ.
ಓಕೆ,
ಹ್ಞೂ, ಚೆನ್ನಾಗಿದೆ.
ಏನು ಹೇಳಿ ಸರ್ ಈ ಒಂದು ಮಹಾಮಳೆಗೆ ಅಂತ?
ಸರ್ ಏನು ಹೇಳ ಸರ್, ಇದನ್ನು ಇಷ್ಟೊಂದು ಇದು ಯಾವತ್ತೂ ನೋಡಿಲ್ಲ ಸರ್ ನಾವು. ಹೆಚ್ಚು ಕಮ್ಮಿ ತಿರುವಣ್ಣಾಮಲೈ ಸೈಡಿಂದ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಈ ಥರ ಮಳೆ ಹೊಡೆದಿದೆ, ಆದರೆ ಈಗ ಈ ಥರ ಆಗಿದೆ.
ಅಲ್ಲ, ಒಂದು ತಿರುವಣ್ಣಾಮಲೈ ಲ್ಯಾಂಡ್ ಸ್ಲೈಡಿಂಗ್ ಐದು ಜನ ಏಳು ಜನ ಡೆತ್ ಆಗಿದ್ದಾರೆ,
ಒಂದು ಬೆಟ್ಟ ಒಂದು ಇದಾಗಿ ಒಂದು ಐದು ಜನ ಸತ್ತವ್ರೆ ಮಾಡಿದೆ.
ಮತ್ತೆ ಮಳೆ ಮುನ್ಸೂಚನೆ ನೀಡಿದೆ.
ಹಾಂ ಸರ್, ಇವತ್ತು ಇದೆ ಸರ್, ಇವತ್ತು ಇದೆ. Krishnagiri ಮಾವಟ, ತಿರು ತಿರುಪತ್ತೂರು ಮಾವಟ, ಎರಡು ಮಾವಟದಲ್ಲಿ ಇವತ್ತಿನ ಮಳೆ ಇದೆ.
ಎಸ್, ಇಲ್ಲಿ ನಿವಾಸಿ ಗಣೇಶ್ ಅವರು ಸಹ ಏನೋ ಒಂದ್ ಕಡೆ ಭಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇನ್ನೂ ಮಳೆ ಇದೆ, ಏನಾಗುತ್ತೆ ಗೊತ್ತಿಲ್ಲ, ಆ ಆತಂಕದಲ್ಲಿ ಇದ್ದೀವಂತೆ ಒಂದ್ ಕಡೆ ಹೇಳ್ತಿದ್ದಾರೆ.
ಇನ್ನೂ ಇದೆ.
ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ತಮಿಳುನಾಡು. ಇಲ್ಲಿ ಸಹ ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಸರ್, ನಿನ್ನೆ ಘಟನೆ ಆಯಿತು, ಇದೀಗ ಹನ್ನೊಂದು ಬಸ್ಗಳು ಎರಡು ಕಾರುಗಳನ್ನ ಮೇಲಕ್ಕೆ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಮಳೆ ಬರುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಸರ್, ಏನು ಹೇಳ್ತೀರಿ ಸರ್ ಅಂತ?
ಹೌದು ಸರ್, ಸರ್ ತುಂಬ ಮೋಸವಾಗಿ ಇದು ತುಂಬ ಇದು ಮಾಡಿದೆ. ನಿನ್ನೆ ನಾವು ಬಂದಿಲ್ಲ, ನಾವು ಬೇರೆ ಕಡೆ ಚೆನ್ನೈ ಕಡೆ ಹೋಗ್ಬಿಟ್ಟಿದ್ದೆ. ಇವತ್ತು ಬಂದಮೇಲೆ ನೈಟ್ ಗೊತ್ತಾಯ್ತು ನನಗೆ ಟಿ ವಿಲಿ ನೋಡಿದ ಮೇಲೆ. ಅದಕ್ಕೆ ಇವತ್ತು ನೋಡೋಣ ಅಂತ ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದೀನಿ. ನೋಡ್ಕೊಂಡು ಹೋಗಿ ಹೇಗಿದೆ ಅಂತ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಹಿಂಗೆ ಬಂದಿದ್ದೀನಿ.
ಸರ್, ನಿಮ್ದು ಊರು ಯಾವುದು ಸರ್?
ನಮ್ದು ಇಲ್ಲೇ ಪಕ್ಕ ಸರ್, ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ಕೀಲ್ಮತ್ತೂರು, ಕೀಲ್ಮತ್ತೂರು ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆನಾ?
ಅಲ್ಲಿ ಆಗಿದೆ ಸರ್, ಒಂದು ಕೆರೆ ಒಡೆದೋಗಿತ್ತು.
ಓಕೆ, ಹಂಗಂದ್ರೆ ಮನೆಗಳಿಗೆಲ್ಲ ನೀರು ನುಗ್ಗಿದೆ.
ಹೌದು. ಅಲ್ಲಿ ಮನೆಗೆ ಹೇಳಿದ್ರೆ ಸ್ವಲ್ಪ ಹತ್ರ ಕೆರೆ ಪಕ್ಕದಲ್ಲಿ ಅಕ್ಕಪಕ್ಕ ಇರೋದು ಸ್ವಲ್ಪ ತುಂಬಿದೆ, ರೋಡ್ ಸೈಡ್ ಇರೋದು ಯಾವುದು ತುಂಬಿಲ್ಲ.
ಓಕೆ,
ಹ್ಞೂ, ಚೆನ್ನಾಗಿದೆ.
ಏನು ಹೇಳಿ ಸರ್ ಈ ಒಂದು ಮಹಾಮಳೆಗೆ ಅಂತ?
ಸರ್ ಏನು ಹೇಳ ಸರ್, ಇದನ್ನು ಇಷ್ಟೊಂದು ಇದು ಯಾವತ್ತೂ ನೋಡಿಲ್ಲ ಸರ್ ನಾವು. ಹೆಚ್ಚು ಕಮ್ಮಿ ತಿರುವಣ್ಣಾಮಲೈ ಸೈಡಿಂದ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಈ ಥರ ಮಳೆ ಹೊಡೆದಿದೆ, ಆದರೆ ಈಗ ಈ ಥರ ಆಗಿದೆ.
ಅಲ್ಲ, ಒಂದು ತಿರುವಣ್ಣಾಮಲೈ ಲ್ಯಾಂಡ್ ಸ್ಲೈಡಿಂಗ್ ಐದು ಜನ ಏಳು ಜನ ಡೆತ್ ಆಗಿದ್ದಾರೆ,
ಒಂದು ಬೆಟ್ಟ ಒಂದು ಇದಾಗಿ ಒಂದು ಐದು ಜನ ಸತ್ತವ್ರೆ ಮಾಡಿದೆ.
ಮತ್ತೆ ಮಳೆ ಮುನ್ಸೂಚನೆ ನೀಡಿದೆ.
ಹಾಂ ಸರ್, ಇವತ್ತು ಇದೆ ಸರ್, ಇವತ್ತು ಇದೆ. Krishnagiri ಮಾವಟ, ತಿರು ತಿರುಪತ್ತೂರು ಮಾವಟ, ಎರಡು ಮಾವಟದಲ್ಲಿ ಇವತ್ತಿನ ಮಳೆ ಇದೆ.
ಎಸ್, ಇಲ್ಲಿ ನಿವಾಸಿ ಗಣೇಶ್ ಅವರು ಸಹ ಏನೋ ಒಂದ್ ಕಡೆ ಭಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇನ್ನೂ ಮಳೆ ಇದೆ, ಏನಾಗುತ್ತೆ ಗೊತ್ತಿಲ್ಲ, ಆ ಆತಂಕದಲ್ಲಿ ಇದ್ದೀವಂತೆ ಒಂದ್ ಕಡೆ ಹೇಳ್ತಿದ್ದಾರೆ.
ಇನ್ನೂ ಇದೆ.
ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ತಮಿಳುನಾಡು. ಇಲ್ಲಿ ಸಹ ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಸರ್, ನಿನ್ನೆ ಘಟನೆ ಆಯಿತು, ಇದೀಗ ಹನ್ನೊಂದು ಬಸ್ಗಳು ಎರಡು ಕಾರುಗಳನ್ನ ಮೇಲಕ್ಕೆ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಮಳೆ ಬರುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಸರ್, ಏನು ಹೇಳ್ತೀರಿ ಸರ್ ಅಂತ?
ಹೌದು ಸರ್, ಸರ್ ತುಂಬ ಮೋಸವಾಗಿ ಇದು ತುಂಬ ಇದು ಮಾಡಿದೆ. ನಿನ್ನೆ ನಾವು ಬಂದಿಲ್ಲ, ನಾವು ಬೇರೆ ಕಡೆ ಚೆನ್ನೈ ಕಡೆ ಹೋಗ್ಬಿಟ್ಟಿದ್ದೆ. ಇವತ್ತು ಬಂದಮೇಲೆ ನೈಟ್ ಗೊತ್ತಾಯ್ತು ನನಗೆ ಟಿ ವಿಲಿ ನೋಡಿದ ಮೇಲೆ. ಅದಕ್ಕೆ ಇವತ್ತು ನೋಡೋಣ ಅಂತ ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದೀನಿ. ನೋಡ್ಕೊಂಡು ಹೋಗಿ ಹೇಗಿದೆ ಅಂತ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಹಿಂಗೆ ಬಂದಿದ್ದೀನಿ.
ಸರ್, ನಿಮ್ದು ಊರು ಯಾವುದು ಸರ್?
ನಮ್ದು ಇಲ್ಲೇ ಪಕ್ಕ ಸರ್, ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ಕೀಲ್ಮತ್ತೂರು, ಕೀಲ್ಮತ್ತೂರು ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆನಾ?
ಅಲ್ಲಿ ಆಗಿದೆ ಸರ್, ಒಂದು ಕೆರೆ ಒಡೆದೋಗಿತ್ತು.
ಓಕೆ, ಹಂಗಂದ್ರೆ ಮನೆಗಳಿಗೆಲ್ಲ ನೀರು ನುಗ್ಗಿದೆ.
ಹೌದು. ಅಲ್ಲಿ ಮನೆಗೆ ಹೇಳಿದ್ರೆ ಸ್ವಲ್ಪ ಹತ್ರ ಕೆರೆ ಪಕ್ಕದಲ್ಲಿ ಅಕ್ಕಪಕ್ಕ ಇರೋದು ಸ್ವಲ್ಪ ತುಂಬಿದೆ, ರೋಡ್ ಸೈಡ್ ಇರೋದು ಯಾವುದು ತುಂಬಿಲ್ಲ. ಹ್ಞೂ, ಚೆನ್ನಾಗಿದೆ.
ಏನ್ ಹೇಳಿ ಸರ್ ಈ ಒಂದು ಮಹಾಮಳೆಗೆ ಅಂತ?
ಸರ್, ಏನು ಹೇಳ ಸರ್, ಇದನ್ನು ಇಷ್ಟೊಂದು ಇದು ಯಾವತ್ತೂ ನೋಡಿಲ್ಲ ಸರ್ ನಾವು. ಹೆಚ್ಚು ಕಮ್ಮಿ ತಿರುವಣ್ಣಾಮಲೈ ಸೈಡಿಂದ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಈ ಥರ ಮಳೆ ಹೊಡೆದಿದೆ, ಆದರೆ ಈಗ ಈ ಥರ ಆಗಿದೆ.
ಅಲ್ಲ, ಒಂದು ತಿರುವಣ್ಣಾಮಲೈ ಲ್ಯಾಂಡ್ ಸ್ಲೈಡಿಂಗ್ ಐದು ಜನ ಏಳು ಜನ ಡೆತ್ ಆಗಿದ್ದಾರೆ,
ಒಂದು ಬೆಟ್ಟ ಒಂದು ಇದಾಗಿ ಒಂದು ಐದು ಜನ ಸತ್ತವ್ರೆ ಮಾಡಿದೆ.
ಮತ್ತೆ ಮಳೆ ಮುನ್ಸೂಚನೆ ನೀಡಿದೆ.
ಹಾಂ ಸರ್, ಇವತ್ತು ಇದೆ ಸರ್, ಇವತ್ತು ಇದೆ. Krishnagiri ಮಾವಟ, ತಿರು ತಿರುಪತ್ತೂರು ಮಾವಟ, ಎರಡು ಮಾವಟದಲ್ಲಿ ಇವತ್ತಿನ ಮಳೆ ಇದೆ.
ಎಸ್, ಇಲ್ಲಿ ನಿವಾಸಿ ಗಣೇಶ್ ಅವರು ಸಹ ಏನೋ ಒಂದ್ ಕಡೆ ಭಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇನ್ನೂ ಮಳೆ ಇದೆ, ಏನಾಗುತ್ತೆ ಗೊತ್ತಿಲ್ಲ, ಆ ಆತಂಕದಲ್ಲಿ ಇದ್ದೀವಂತೆ ಒಂದ್ ಕಡೆ ಹೇಳ್ತಿದ್ದಾರೆ.
ಇದೆ ಸರ್, ಇದೆ, ಇನ್ನೂ ಇದೆ ಜಾಸ್ತಿ.
ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ತಮಿಳುನಾಡು. ಇಲ್ಲಿ ಸಹ ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಸರ್, ನಿನ್ನೆ ಘಟನೆ ಆಯಿತು, ಇದೀಗ ಹನ್ನೊಂದು ಬಸ್ಗಳು ಎರಡು ಕಾರುಗಳನ್ನ ಮೇಲಕ್ಕೆ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಮಳೆ ಬರುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಸರ್, ಏನ್ ಹೇಳ್ತೀರಿ ಸರ್ ಅಂತ?
ಹಾಂ ಸರ್, ಇವತ್ತೂ ಇದೆ ಸರ್. ತುಂಬ ಮೋಸವಾಗಿ ಇದು ತುಂಬ ಇದು ಮಾಡಿದೆ. ನಿನ್ನೆ ನಾವು ಬಂದಿಲ್ಲ, ನಾವು ಬೇರೆ ಕಡೆ ಚೆನ್ನೈ ಕಡೆ ಹೋಗ್ಬಿಟ್ಟಿದೆ. ಇವತ್ತು ಬಂದಮೇಲೆ ನೈಟ್ ಗೊತ್ತಾಯ್ತು ನನಗೆ ಟಿ ವಿಲಿ ನೋಡಿದ್ಮೇಲೆ. ಅದಕ್ಕೆ ಇವತ್ತು ನೋಡೋಣ ಅಂತ ನೋಡ್ಕೊಂಡು ಹೋಗೋಣ ಅಂತಲೇ ಬಂದೆ. ಇದನ್ನು ನೋಡ್ಕೊಂಡು ಹೋಗಿ ಹೇಗಿದೆ ಅಂತ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಹಿಂಗೆ ಬಂದಿದ್ದೀನಿ.
ಸರ್, ನಿಮ್ದು ಊರು ಯಾವ್ದು ಸರ್?
ನಮ್ದು ಇಲ್ಲೇ ಪಕ್ಕ ಸರ್, ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ಕೀಲ್ಮತ್ತೂರು, ಕೀಲ್ಮತ್ತೂರು ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆನಾ?
ಅಲ್ಲಿ ಆಗಿದೆ ಸರ್, ಒಂದು ಕೆರೆ ಒಡೆದೋಗಿತ್ತು.
ಓಕೆ, ಹಂಗಂದ್ರೆ ಗ್ರಾ ಮನೆಗಳಿಗೆಲ್ಲ ನೀರು ನುಗ್ಗಿದೆ.
ಹೌದು, ಅಲ್ಲಿ ಮನೆಗೆ ಹೇಳಿದ್ರೆ ಸ್ವಲ್ಪ ಹತ್ರ ಕೆರೆ ಪಕ್ಕದಲ್ಲಿ ಅಕ್ಕಪಕ್ಕ ಇರೋದು ಸ್ವಲ್ಪ ತುಂಬಿದೆ, ರೋಡ್ ಸೈಡ್ ಇರೋದು ಯಾವುದು ತುಂಬಿಲ್ಲ.
ಓಕೆ ಓಕೆ, ಏನು ಹೇಳಿ ಸರ್ ಈ ಒಂದು ಮಹಾಮಳೆಗೆ ಅಂತ?
ಹ್ಞೂ, ಚೆನ್ನಾಗಿದೆ ಸರ್. ಏನು ಹೇಳ ಸರ್, ಇದನ್ನು ಇಷ್ಟೊಂದು ಇದು ಯಾವತ್ತೂ ನೋಡಿಲ್ಲ ಸರ್ ನಾವು. ಹೆಚ್ಚು ಕಮ್ಮಿ ತಿರುವಣ್ಣಾಮಲೈ ಸೈಡಿಂದ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಈ ಥರ ಮಳೆ ಹೊಡೆದಿದೆ, ಆದರೆ ಈಗ ಈ ಥರ ಆಗಿದೆ.
ಅಲ್ಲ, ಒಂದು ತಿರುವಣ್ಣಾಮಲೈ ಲ್ಯಾಂಡ್ ಸ್ಲೈಡಿಂಗ್ ಐದು ಜನ ಏಳು ಜನ ಡೆತ್ ಆಗಿದ್ದಾರೆ,
ಒಂದು ಬೆಟ್ಟ ಒಂದು ಇದಾಗಿ ಒಂದು ಐದು ಜನ ಸತ್ತವ್ರೆ ಮಾಡಿದೆ.
ಮತ್ತೆ ಮಳೆ ಮುನ್ಸೂಚನೆ ನೀಡಿದೆ.
ಹಾಂ ಸರ್, ಇವತ್ತು ಇದೆ ಸರ್, ಇವತ್ತು ಇದೆ. Krishnagiri ಮಾವಟ, ತಿರು ತಿರುಪತ್ತೂರು ಮಾವಟ, ಎರಡು ಮಾವಟದಲ್ಲಿ ಇವತ್ತಿನ ಮಳೆ ಇದೆ.
ಎಸ್, ಇಲ್ಲಿ ನಿವಾಸಿ ಗಣೇಶ್ ಅವರು ಸಹ ಏನೋ ಒಂದ್ ಕಡೆ ಭಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇನ್ನೂ ಮಳೆ ಇದೆ, ಏನಾಗುತ್ತೆ ಗೊತ್ತಿಲ್ಲ, ಆ ಆತಂಕದಲ್ಲಿ ಇದ್ದೀವಂತೆ ಒಂದ್ ಕಡೆ ಹೇಳ್ತಿದ್ದಾರೆ.
ಇದೆ ಸರ್, ಇದೆ, ಇನ್ನೂ ಇದೆ ಜಾಸ್ತಿ.
ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ತಮಿಳುನಾಡು. ಇಲ್ಲಿ ಸಹ ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಸರ್, ನಿನ್ನೆ ಘಟನೆ ಆಯಿತು, ಇದೀಗ ಹನ್ನೊಂದು ಬಸ್ಗಳು ಎರಡು ಕಾರುಗಳನ್ನ ಮೇಲಕ್ಕೆ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಮಳೆ ಬರುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಸರ್, ಏನ್ ಹೇಳ್ತೀರಿ ಸರ್ ಅಂತ?
ಹಾಂ ಸರ್, ಇವತ್ತೂ ಇದೆ ಸರ್. ತುಂಬ ಮೋಸವಾಗಿ ಇದು ತುಂಬ ಇದು ಮಾಡಿದೆ. ನಿನ್ನೆ ನಾವು ಬಂದಿಲ್ಲ, ನಾವು ಬೇರೆ ಕಡೆ ಚೆನ್ನೈ ಕಡೆ ಹೋಗ್ಬಿಟ್ಟಿದೆ. ಇವತ್ತು ಬಂದಮೇಲೆ ನೈಟ್ ಗೊತ್ತಾಯ್ತು ನನಗೆ ಟಿ ವಿಲಿ ನೋಡಿದ್ಮೇಲೆ. ಅದಕ್ಕೆ ಇವತ್ತು ನೋಡೋಣ ಅಂತ ನೋಡ್ಕೊಂಡು ಹೋಗೋಣ ಅಂತಲೇ ಬಂದೆ. ಇದನ್ನು ನೋಡ್ಕೊಂಡು ಹೋಗಿ ಹೇಗಿದೆ ಅಂತ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಹಿಂಗೆ ಬಂದಿದ್ದೀನಿ.
ಸರ್, ನಿಮ್ದು ಊರು ಯಾವ್ದು ಸರ್?
ನಮ್ದು ಇಲ್ಲೇ ಪಕ್ಕ ಸರ್, ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ಕೀಲ್ಮತ್ತೂರು, ಕೀಲ್ಮತ್ತೂರು ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆನಾ?
ಅಲ್ಲಿ ಆಗಿದೆ ಸರ್, ಒಂದು ಕೆರೆ ಒಡೆದೋಗಿತ್ತು.
ಓಕೆ, ಹಂಗಂದ್ರೆ ಗ್ರಾ ಮನೆಗಳಿಗೆಲ್ಲ ನೀರು ನುಗ್ಗಿದೆ.
ಹೌದು, ಅಲ್ಲಿ ಮನೆಗೆ ಹೇಳಿದ್ರೆ ಸ್ವಲ್ಪ ಹತ್ರ ಕೆರೆ ಪಕ್ಕದಲ್ಲಿ ಅಕ್ಕಪಕ್ಕ ಇರೋದು ಸ್ವಲ್ಪ ತುಂಬಿದೆ, ರೋಡ್ ಸೈಡ್ ಇರೋದು ಯಾವುದು ತುಂಬಿಲ್ಲ.
ಓಕೆ ಓಕೆ, ಏನು ಹೇಳಿ ಸರ್ ಈ ಒಂದು ಮಹಾಮಳೆಗೆ ಅಂತ?
ಹ್ಞೂ, ಚೆನ್ನಾಗಿದೆ ಸರ್. ಏನು ಹೇಳ ಸರ್, ಇದನ್ನು ಇಷ್ಟೊಂದು ಇದು ಯಾವತ್ತೂ ನೋಡಿಲ್ಲ ಸರ್ ನಾವು. ಹೆಚ್ಚು ಕಮ್ಮಿ ತಿರುವಣ್ಣಾಮಲೈ ಸೈಡಿಂದ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಈ ಥರ ಮಳೆ ಹೊಡೆದಿದೆ, ಆದರೆ ಈಗ ಈ ಥರ ಆಗಿದೆ.
ಅಲ್ಲ, ಒಂದು ತಿರುವಣ್ಣಾಮಲೈ ಲ್ಯಾಂಡ್ ಸ್ಲೈಡಿಂಗ್ ಐದು ಜನ ಏಳು ಜನ ಡೆತ್ ಆಗಿದ್ದಾರೆ,
ಒಂದು ಬೆಟ್ಟ ಒಂದು ಇದಾಗಿ ಒಂದು ಐದು ಜನ ಸತ್ತವ್ರೆ ಮಾಡಿದೆ.
ಮತ್ತೆ ಮಳೆ ಮುನ್ಸೂಚನೆ ನೀಡಿದೆ.
ಹಾಂ ಸರ್, ಇವತ್ತು ಇದೆ ಸರ್, ಇವತ್ತು ಇದೆ. Krishnagiri ಮಾವಟ, ತಿರು ತಿರುಪತ್ತೂರು ಮಾವಟ, ಎರಡು ಮಾವಟದಲ್ಲಿ ಇವತ್ತಿನ ಮಳೆ ಇದೆ.
ಎಸ್, ಇಲ್ಲಿ ನಿವಾಸಿ ಗಣೇಶ್ ಅವರು ಸಹ ಏನೋ ಒಂದ್ ಕಡೆ ಭಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇನ್ನೂ ಮಳೆ ಇದೆ, ಏನಾಗುತ್ತೆ ಗೊತ್ತಿಲ್ಲ, ಆ ಆತಂಕದಲ್ಲಿ ಇದ್ದೀವಂತೆ ಒಂದ್ ಕಡೆ ಹೇಳ್ತಿದ್ದಾರೆ.
ಇದೆ ಸರ್, ಇದೆ, ಇನ್ನೂ ಇದೆ ಜಾಸ್ತಿ.
ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ತಮಿಳುನಾಡು. ಇಲ್ಲಿ ಸಹ ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಸರ್, ನಿನ್ನೆ ಘಟನೆ ಆಯಿತು, ಇದೀಗ ಹನ್ನೊಂದು ಬಸ್ಗಳು ಎರಡು ಕಾರುಗಳನ್ನ ಮೇಲಕ್ಕೆ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಮಳೆ ಬರುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಸರ್, ಏನ್ ಹೇಳ್ತೀರಿ ಸರ್ ಅಂತ?
ಹಾಂ ಸರ್, ಇವತ್ತೂ ಇದೆ ಸರ್. ತುಂಬ ಮೋಸವಾಗಿ ಇದು ತುಂಬ ಇದು ಮಾಡಿದೆ. ನಿನ್ನೆ ನಾವು ಬಂದಿಲ್ಲ, ನಾವು ಬೇರೆ ಕಡೆ ಚೆನ್ನೈ ಕಡೆ ಹೋಗ್ಬಿಟ್ಟಿದೆ. ಇವತ್ತು ಬಂದಮೇಲೆ ನೈಟ್ ಗೊತ್ತಾಯ್ತು ನನಗೆ ಟಿ ವಿಲಿ ನೋಡಿದ್ಮೇಲೆ. ಅದಕ್ಕೆ ಇವತ್ತು ನೋಡೋಣ ಅಂತ ನೋಡ್ಕೊಂಡು ಹೋಗೋಣ ಅಂತಲೇ ಬಂದೆ. ಇದನ್ನು ನೋಡ್ಕೊಂಡು ಹೋಗಿ ಹೇಗಿದೆ ಅಂತ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಹಿಂಗೆ ಬಂದಿದ್ದೀನಿ.
ಸರ್, ನಿಮ್ದು ಊರು ಯಾವ್ದು ಸರ್?
ನಮ್ದು ಇಲ್ಲೇ ಪಕ್ಕ ಸರ್, ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ಕೀಲ್ಮತ್ತೂರು, ಕೀಲ್ಮತ್ತೂರು ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆನಾ?
ಅಲ್ಲಿ ಆಗಿದೆ ಸರ್, ಒಂದು ಕೆರೆ ಒಡೆದೋಗಿತ್ತು.
ಓಕೆ, ಹಂಗಂದ್ರೆ ಗ್ರಾ ಮನೆಗಳಿಗೆಲ್ಲ ನೀರು ನುಗ್ಗಿದೆ.
ಹೌದು, ಅಲ್ಲಿ ಮನೆಗೆ ಹೇಳಿದ್ರೆ ಸ್ವಲ್ಪ ಹತ್ರ ಕೆರೆ ಪಕ್ಕದಲ್ಲಿ ಅಕ್ಕಪಕ್ಕ ಇರೋದು ಸ್ವಲ್ಪ ತುಂಬಿದೆ.
ಓಕೆ
ರೋಡ್ ಸೈಡ್ ಇರೋದು ಯಾವುದು ತುಂಬಿಲ್ಲ.
ಓಕೆ, ಏನು ಹೇಳಿ ಸರ್ ಈ ಒಂದು ಮಹಾಮಳೆಗೆ ಅಂತ?
ಹ್ಞೂ, ಚೆನ್ನಾಗಿದೆ ಸರ್. ಏನು ಹೇಳ ಸರ್, ಇದನ್ನು ಇಷ್ಟೊಂದು ಇದು ಯಾವತ್ತೂ ನೋಡಿಲ್ಲ ಸರ್ ನಾವು. ಹೆಚ್ಚು ಕಮ್ಮಿ ತಿರುವಣ್ಣಾಮಲೈ ಸೈಡಿಂದ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಈ ಥರ ಮಳೆ ಹೊಡೆದಿದೆ, ಆದರೆ ಈಗ ಈ ಥರ ಆಗಿದೆ.
ಅಲ್ಲ, ಒಂದು ತಿರುವಣ್ಣಾಮಲೈ ಲ್ಯಾಂಡ್ ಸ್ಲೈಡಿಂಗ್ ಐದು ಜನ ಏಳು ಜನ ಡೆತ್ ಆಗಿದ್ದಾರೆ,
ಹೌದು ಸರ್, ಒಂದು ಬೆಟ್ಟ ಒಂದು ಇದಾಗಿ ಒಂದು ಐದು ಜನ ಸತ್ತವ್ರೆ ಮಾಡಿದೆ.
ಮತ್ತೆ ಮಳೆ ಮುನ್ಸೂಚನೆ ನೀಡಿದೆ.
ಹಾಂ ಸರ್, ಇವತ್ತು ಇದೆ ಸರ್, ಇವತ್ತು ಇದೆ. Krishnagiri ಮಾವಟ, ತಿರು ತಿರುಪತ್ತೂರು ಮಾವಟ, ಎರಡು ಮಾವಟದಲ್ಲಿ ಇವತ್ತಿನ ಮಳೆ ಇದೆ.
ಎಸ್, ಇಲ್ಲಿ ನಿವಾಸಿ ಗಣೇಶ್ ಅವರು ಸಹ ಏನೋ ಒಂದ್ ಕಡೆ ಭಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇನ್ನೂ ಮಳೆ ಇದೆ, ಏನಾಗುತ್ತೆ ಗೊತ್ತಿಲ್ಲ, ಆ ಆತಂಕದಲ್ಲಿ ಇದ್ದೀವಂತೆ ಒಂದ್ ಕಡೆ ಹೇಳ್ತಿದ್ದಾರೆ.
ಇದೆ ಸರ್, ಇದೆ, ಇನ್ನೂ ಇದೆ ಜಾಸ್ತಿ.
ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ತಮಿಳುನಾಡು. ಇಲ್ಲಿ ಸಹ ಕನ್ನಡಿಗರಿದ್ದಾರೆ, ಮಾತಾಡ್ಸೋಣ. ಸರ್, ನಿನ್ನೆ ಘಟನೆ ಆಯಿತು, ಇದೀಗ ಹನ್ನೊಂದು ಬಸ್ಗಳು ಎರಡು ಕಾರುಗಳನ್ನ ಮೇಲಕ್ಕೆ ಎತ್ತಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಮಳೆ ಬರುವ ಮುನ್ಸೂಚನೆ ವೆದರ್ ಡಿಪಾರ್ಟ್ಮೆಂಟ್ ನೀಡಿದೆ ಸರ್, ಏನ್ ಹೇಳ್ತೀರಿ ಸರ್ ಅಂತ?
ಹಾಂ ಸರ್, ಇವತ್ತೂ ಇದೆ ಸರ್. ತುಂಬ ಮೋಸವಾಗಿ ಇದು ತುಂಬ ಇದು ಮಾಡಿದೆ. ನಿನ್ನೆ ನಾವು ಬಂದಿಲ್ಲ, ನಾವು ಬೇರೆ ಕಡೆ ಚೆನ್ನೈ ಕಡೆ ಹೋಗ್ಬಿಟ್ಟಿದೆ. ಇವತ್ತು ಬಂದಮೇಲೆ ನೈಟ್ ಗೊತ್ತಾಯ್ತು ನನಗೆ ಟಿ ವಿಲಿ ನೋಡಿದ್ಮೇಲೆ. ಅದಕ್ಕೆ ಇವತ್ತು ನೋಡೋಣ ಅಂತ ನೋಡ್ಕೊಂಡು ಹೋಗೋಣ ಅಂತಲೇ ಬಂದೆ. ಇದನ್ನು ನೋಡ್ಕೊಂಡು ಹೋಗಿ ಹೇಗಿದೆ ಅಂತ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಹಿಂಗೆ ಬಂದಿದ್ದೀನಿ.
ಓಕೆ ಸರ್, ನಿಮ್ದು ಊರು ಯಾವ್ದು ಸರ್?
ನಮ್ದು ಇಲ್ಲೇ ಪಕ್ಕ ಸರ್, ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ಕೀಲ್ಮತ್ತೂರು, ಕೀಲ್ಮತ್ತೂರು ಅಂತ.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆನಾ?
ಅಲ್ಲಿ ಆಗಿದೆ ಸರ್, ಒಂದು ಕೆರೆ ಒಡೆದೋಗಿತ್ತು.
ಓಕೆ, ಹಂಗಂದ್ರೆ ಗ್ರಾ ಮನೆಗಳಿಗೆಲ್ಲ ನೀರು ನುಗ್ಗಿದೆ.
ಹೌದು, ಅಲ್ಲಿ ಮನೆಗೆ ಹೇಳಿದ್ರೆ ಸ್ವಲ್ಪ ಹತ್ರ ಕೆರೆ ಪಕ್ಕದಲ್ಲಿ ಅಕ್ಕಪಕ್ಕ ಇರೋದು ಸ್ವಲ್ಪ ತುಂಬಿದೆ.
ಓಕೆ
ರೋಡ್ ಸೈಡ್ ಇರೋದು ಯಾವುದು ತುಂಬಿಲ್ಲ.
ಓಕೆ, ಏನು ಹೇಳಿ ಸರ್ ಈ ಒಂದು ಮಹಾಮಳೆಗೆ ಅಂತ?
ಹ್ಞೂ, ಚೆನ್ನಾಗಿದೆ ಸರ್. ಏನು ಹೇಳ ಸರ್, ಇದನ್ನು ಇಷ್ಟೊಂದು ಇದು ಯಾವತ್ತೂ ನೋಡಿಲ್ಲ ಸರ್ ನಾವು. ಹೆಚ್ಚು ಕಮ್ಮಿ ತಿರುವಣ್ಣಾಮಲೈ ಸೈಡಿಂದ ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಮುಂಚೆ ಈ ಥರ ಮಳೆ ಹೊಡೆದಿದೆ, ಆದರೆ ಈಗ ಈ ಥರ ಆಗಿದೆ.
ಅಲ್ಲ, ಒಂದು ತಿರುವಣ್ಣಾಮಲೈ ಲ್ಯಾಂಡ್ ಸ್ಲೈಡಿಂಗ್ ಐದು ಜನ ಏಳು ಜನ ಡೆತ್ ಆಗಿದ್ದಾರೆ,
ಹೌದು ಸರ್, ಒಂದು ಬೆಟ್ಟ ಒಂದು ಇದಾಗಿ ಒಂದು ಐದು ಜನ ಸತ್ತವ್ರೆ ಮಾಡಿದೆ.
ಮತ್ತೆ ಮಳೆ ಮುನ್ಸೂಚನೆ ನೀಡಿದೆ.
ಹಾಂ ಸರ್, ಇವತ್ತು ಇದೆ ಸರ್, ಇವತ್ತು ಇದೆ. Krishnagiri ಮಾವಟ, ತಿರು ತಿರುಪತ್ತೂರು ಮಾವಟ, ಎರಡು ಮಾವಟದಲ್ಲಿ ಇವತ್ತಿನ ಮಳೆ ಇದೆ.
ಎಸ್, ಇಲ್ಲಿ ನಿವಾಸಿ ಗಣೇಶ್ ಅವರು ಸಹ ಏನೋ ಒಂದ್ ಕಡೆ ಭಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಇನ್ನೂ ಮಳೆ ಇದೆ, ಏನಾಗುತ್ತೆ ಗೊತ್ತಿಲ್ಲ, ಆ ಆತಂಕದಲ್ಲಿ ಇದ್ದೀವಂತೆ ಒಂದ್ ಕಡೆ ಹೇಳ್ತಿದ್ದಾರೆ.
ಇದೆ ಸರ್, ಇದೆ, ಇನ್ನೂ ಇದೆ ಜಾಸ್ತಿ.
ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ತಮಿಳುನಾಡು.